ನಿನ್ನೆ ಸಂಜೆ ಎಡೆಬಿಡದೆ ಸುರಿದ ಭಾರೀ ಮಳೆಯಿಂದ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದೆ. ಈ ನಡುವೆ ತುಮಕೂರು ನಗರದ ಬೃಹತ್ ಕೆರೆಯಾಗಿರುವ ಅಮಾನಿಕೆರೆ ತೂಬಿನಿಂದ ಹೊರಬರ್ತಾ ಇರುವ ನೀರು ನೆರೆಯುಕ್ತವಾಗಿ ಹರಿದು ಬರ್ತಾ ಇದ್ದು, ಕೆರೆಗೆ ಕೈಗಾರಿಕೆ ತ್ಯಾಜ್ಯ ಮತ್ತು ರಾಸಾಯನಿಕಯುಕ್ತ ನೀರು ಹರಿದು ಬರ್ತಾ ಇದೆ. ಇಂದು ಬೆಳಗ್ಗೆಯಿಂದ ತುಮಕೂರು ಅಮಾನಿಕೆರೆಯ ಎಸ್ ಮಾಲ್ ಎದುರಿನ ಕೆರೆ ತೂಬಿನಿಂದ ಹೊರಬರ್ತಾ ಇರುವ ವಿಷಯುಕ್ತ ಹಾಗೂ ಕಲುಷಿತ ನೀರನ್ನ ಗಮನಿಸಿದರೆ ಇಡೀ ಅಮಾನಿಕೆರೆಗೆ ಕೈಗಾರಿಕೆ ತ್ಯಾಜ್ಯ ಸೇರಿರಬಹುದು ಮತ್ತು ಕೆರೆಯಲ್ಲಿರುವ ಜಲಚರಗಳ ಮಾರಣ ಹೋಮ ಆಗಬಹುದು. ಕೂಡಲೇ ಈ ಕುರಿತು ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಾರ್ವಜನಿಕ ಸುರಕ್ಷಾ ಸಮಿತಿ ಜಿಲ್ಲಾಧ್ಯಕ್ಷ ಹಾಗೂ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯ ಕೆಪಿ ಮಹೇಶ ಜಿಲ್ಲಾಡಳಿತವನ್ನ ಒತ್ತಾಯ ಮಾಡಿದ್ದಾರೆ.
ಟೈಮಲ್ಲಿ ಡಿಸೆಂಬರ್ ಇತ್ತು, ಫೆಬ್ರವರಿ, ಜನವರಿ, ಫೆಬ್ರವರಿ ಮುಗ್ದೇ ಹೋಗಿರ್ತಾ ಇತ್ತು. ಒಳ್ಳೆ ಮಳೆಗಾಲದಲ್ಲಿ ಇಟ್ಕೊಂಡವ್ರೆ.
ಏನೋ ಕೆಮಿಕಲ್ ಮಿಕ್ಸ್ ಆಗಿ ಬರ್ತಾ ಐತಿ ಇದು. ಅಲ್ಲೂ ನೊರೆ ನಿಂತಿದೆ, ಇಲ್ಲೂ ನೊರೆ ನಿಂತಿದೆ. ನಿಂತಿರೋದು ನೊರೆ.
ಟೈಮಲ್ಲಿ ಡಿಸೆಂಬರ್ ಇತ್ತು, ಫೆಬ್ರವರಿ, ಜನವರಿ, ಫೆಬ್ರವರಿ ಮುಗ್ದೇ ಹೋಗಿರ್ತಾ ಇತ್ತು. ಒಳ್ಳೆ ಮಳೆಗಾಲದಲ್ಲಿ ಇಟ್ಕೊಂಡವ್ರೆ.
ಏನೋ ಕೆಮಿಕಲ್ ಮಿಕ್ಸ್ ಆಗಿ ಬರ್ತಾ ಐತಿ ಇದು. ಅಲ್ಲೂ ನೊರೆ ನಿಂತಿದೆ, ಇಲ್ಲೂ ನೊರೆ ನಿಂತಿದೆ. ನಿಂತಿರೋದು ನೊರೆ.